ಹಾಲು ಉತ್ಪಾದನೆಯಲ್ಲಿ ಮತ್ತೆ KMF ಹೊಸ ಮೈಲುಗಲ್ಲನ್ನು ಸಾಧಿಸಿದೆ. ಬೇಸಿಗೆಯಲ್ಲೂ ಹಾಲು ಉತ್ಪಾದನೆಯಲ್ಲಿ ನಂಬರ್ 1 ಸ್ಥಾನ ಪಡೆದುಕೊಂಡಿದ್ದು 12%ರಷ್ಟು ಹೆಚ್ಚಳ ಕಂಡಿದೆ. ಯಾವೆಲ್ಲ ಜಿಲ್ಲೆಗಳಲ್ಲಿ ಉತ್ಪಾದನೆ ಪ್ರಮಾಣ ಹೆಚ್ಚಾಗಿದೆ ಅನ್ನುವಂಥ ಡೀಟೇಲ್ಸ್ ನಿಮ್ಮ ಮುಂದೆ. ರಾಜ್ಯದಲ್ಲಿ ಭೀಕರ ಬರದ ನಡುವೆಯೂ ಹಾಲು ಉತ್ಪಾದನೆ ಹಾಗೂ ಮಾರಾಟದಲ್ಲಿ KMF ನಂಬರ್ 1 ಸ್ಥಾನ ಪಡೆದಿದೆ. ರಾಜ್ಯದಲ್ಲಿ ಹಾಲು ಉತ್ಪಾದನೆಯಲ್ಲಿ 12%ರಷ್ಟು ಹೆಚ್ಚಳವಾಗಿದ್ದು ಹೊಸ ಮೈಲುಗಲ್ಲು ಸೃಷ್ಟಿಸಿದೆ. ಹಾಲು ಉತ್ಪಾದನೆ ಮಾತ್ರ ಅಲ್ಲದೆ ಮಾರಾಟದಲ್ಲೂ 41.79 ಲಕ್ಷ ಲೀಟರ್ ಹಾಲು ಮಾರಾಟ ಆಗಿದೆ. 2023 ಮಾರ್ಚಲ್ಲಿ ನಿತ್ಯ 7,207 ಲಕ್ಷ ಲೀಟರ್ ಹಾಗೂ ಉತ್ಪಾದನೆ ಆಗ್ತಿತ್ತು. ಆದರೆ 2024 ಮಾರ್ಚ್ 15ರಂದು ರಾಜ್ಯದಲ್ಲಿ 80.80 ಲಕ್ಷ ಲೀಟರ್ ಉತ್ಪಾದನೆ ಆಗಿದೆ. ಎಲ್ಲೆಲ್ಲಿ ಉತ್ಪಾದನೆ ಮಾರಾಟ ಹೆಚ್ಚಾಗಿದೆ? ಈ ಬಾರಿ ರಾಜ್ಯವನ್ನ ತೀವ್ರವಾಗಿ ಬರಗಾಲ ಆವರಿಸಿಕೊಂಡಿದೆ. ಹನಿ ನೀರಿಗೂ ರೈತರು ಜನ ಪರದಾಡುವಂತ ಸ್ಥಿತಿ ನಿರ್ಮಾಣವಾಗಿದೆ. ಇಂತಹ ಸ್ಥಿತಿಯಲ್ಲಿ ಹೈನುಗಾರಿಕೆ ರೈತರ ಕೈ ಹಿಡಿದಿರೋದು ವಿಶೇಷ. ಇದರಿಂದ ಹಾಲಿನ ಉತ್ಪಾದನೆ ಕಿಂಚಿತ್ತು ಕುಗ್ಗದೆ KMFನಲ್ಲಿ ಹಾಲಿನ ಹೊಳೆ ಹರಿದಿದೆ. ಕರ್ನಾಟಕದ ಹಲವೆಡೆ ಹಾಲು ಉತ್ಪಾದನೆ ಹಾಗೂ ಮಾರಾಟ ಗಣನೀಯ ಪ್ರಮಾಣದಲ್ಲಿ ಹೆಚ್ಚಾಗಿದೆ. ನಿತ್ಯ ಬೆಂಗಳೂರು ನಗರದಲ್ಲಿ 13.69 ಲಕ್ಷ ಲೀಟರ್ ಹಾಲು ಉತ್ಪಾದನೆ ಆಗ್ತಿದೆ. ಹಾಸನದಲ್ಲಿ ನಿತ್ಯ 11.93 ಲಕ್ಷ ಲೀಟರ್ ಹಾಲು ಉತ್ಪಾದನೆ ಆದರೆ ಮಂಡ್ಯದಲ್ಲಿ 9.17, ಕೋಲಾರದಲ್ಲಿ 9.77, ತುಮಕೂರಿನಲ್ಲಿ 7.71 ಹಾಗೂ ಮೈಸೂರಿನಲ್ಲಿ 7.71 ಲಕ್ಷ ಲೀಟರ್ ಉತ್ಪಾದನೆ ಕಂಡಿದೆ. ಹಾಗಾಗಿ KMF ಮುಂದಿನ ದಿನಗಳಲ್ಲಿ ಪ್ರತಿದಿನ 1 ಕೋಟಿ ಲೀಟರ್ ಹಾಲು ಉತ್ಪಾದನೆಯ ಗುರಿ ಇಟ್ಟುಕೊಂಡಿದೆ. ಒಟ್ನಲ್ಲಿ ಬೆಳೆ ಕಳೆದುಕೊಂಡು ಚಿಂತೆಗೀಡಾಗಿರುವ ಅನ್ನದಾತರಿಗೆ ಹೈನುಗಾರಿಕೆ ಕೈ ಹಿಡಿದಿರೋದು ಕೊಂಚ ಮಟ್ಟಿಗೆ ನೆಮ್ಮದಿ ತಂದಂತಾಗಿದೆ. Bureau report, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.